ವೀಕ್ಷಕರೇ, ಈಗ ನೋಡಿ, ದೇವ್ರ ಮನೆ ವಿಚಾರದಲ್ಲಿ ಬಂದಾಗ ಎಷ್ಟು ಮೆಟ್ಲು ಇಡಬೇಕು ಅನ್ನೋದು ದೊಡ್ಡ ಗೊಂದಲ ಆಗ್ಬಿಟ್ಟಿದೆ. ಸಮ ಇರ್ಬೇಕಾ ಬೆಸ ಇರ್ಬೇಕಾ, ಸಮ ಇರ್ಬೇಕಾ ಬೆಸ ಇರ್ಬೇಕಾ, ಅಥವಾ ಕೌಂಟಿಂಗು 1 3 5 ಅಥವಾ 2 4 6 ಈ ರೀತಿ ಬೇಕಾ ಅಂತ. ಇಲ್ಲಿ ಬಂದಿದೆ ಒಂದಿದೆ, ಸಿ ಒಂದೇ ಒಂದೇ ಇರೋದು. ಈ ಒಂದನ್ನ ನಾವೇನ್ ಮಾಡ್ತೀವಿ, ಲಾಭ ಅಂತ ಮೊದಲನೇ ಮೆಟ್ಲು ಏನ್ ಮಾಡ್ತೀವಿ, ಲಾಭ ಅಂತಾನೆ ತಗೋಬೇಕು. ಸಿ ಇಲ್ಲಿದೆ ನೋಡಿ, ಲಾಭ ಅಂತಾನೆ ತಗೋಬೇಕು. ಇದು ದೇವರು ಲಾಭದಲ್ಲೇ ಕುಂತವನೇ ಅಂತ. ಅದೇ ಎರಡು ಮೆಟ್ಲಿದ್ರೆ ಏನ್ ಮಾಡ್ತೀವಿ ನಾವು, ಎರಡು ಮೆಟ್ಲಿದ್ರೆ ಏನ್ ಮಾಡ್ತೀವಿ, ಇದು ಮೊದಲನೇದು ಲಾಭ, ಎರಡನೇದು ನಷ್ಟ. ನಷ್ಟದಲ್ಲಿ ಕುಂತಿರ್ತಾನೆ ದೇವರು. ಎರಡು ಮೆಟ್ಲಿದ್ರೆ, ಸಮ ಇದ್ರೆ ನಷ್ಟದಲ್ಲಿ ಕುಂತಿರ್ತಾನೆ. ಇದಕ್ಕೆ ಮಾತ್ರ ಒಂದು ಮೆಟ್ಲಿದ್ರೆ ಲಾಭದಲ್ಲಿ ಕುಂತಿರ್ತಾನೆ. ಮೂರು ಮೆಟ್ಲಿದ್ರೆ ಹೇಗೆ? ಮೊದಲನೇದು ಲಾಭ, ಎರಡನೇದು ನಷ್ಟ, ಮೂರನೇದು ಲಾಭ ಅಲ್ವಾ? ಲಾಭದಲ್ಲಿ ಕುಂತು ಎರಡನೇ ಮೆಟ್ಲು ನಷ್ಟ ಅಲ್ವಾ? ಎರಡನೇ ಮೆಟ್ಲ ಮೇಲೆ ಕಾಲಿಟ್ಟಿರ್ತಾನೆ ದೇವರು, ಅಂದ್ರೆ ನಷ್ಟವನ್ನ ತುಳಿತಾ ಇರ್ತಾನೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಒಂದಿಡ್ಬೇಕು ಅಥವಾ ಮೂರಿರ್ಬೇಕು ದೇವ್ರ ಮನೆ ವಿಚಾರದಲ್ಲಿ, ಓಕೆನಾ? ಇದು ನಿಮಗೆ ಈ ದೇವ್ರ ಮನೆ ವಿಚಾರ, ಮೆಟ್ಲು ದೇವ್ರ ಮನೆ ವಿಚಾರ ಆಗ್ಬೋದು, ಮನೆ ಒಳಗಡೆ ಬರೋದಾಗ್ಬೋದು, ಫ್ಲೋರ್ ಟು ಫ್ಲೋರ್ ಹೋಗ್ಬೋದಾಗ್ಬೋದು. ಈ ಸ್ಟೇರ್ ಕೇಸ್ ವಿಚಾರದಲ್ಲಿ ನಿಮಗೆ ಟೋಟಲಿ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಂತೀನಿ. ಒಂದು ಲ್ಯಾಂಡಿಂಗ್ ಇರೋದು ತೋರಿಸಿದ್ದೀವಿ, ಮತ್ತೆ.